Hi friends, welcome to my channel. ನೋಡಿ, ಈ ವಿಡಿಯೋದಲ್ಲಿ ಒಂದು ಟ್ರಿಕ್ಕನ್ನು ಮಾಡಿದ್ದೀನಿ. ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟ್ರಿಕ್ಕು. ಜಸ್ಟ್ TET ಅಥವಾ ಟೀಚರ್ಸ್ ಎಕ್ಸಾಮ್ಗೆ ಅಷ್ಟೇ ಅಲ್ಲ, ಎಲ್ಲ ಒಂದು ಎಕ್ಸಾಮ್ಗೆ ಕೇಳುವಂಥ ಕಾಮನ್ ಆಗಿರುವಂಥ ಒಂದು GK trick ಇದೆ ನೋಡಿ, ಮೋಸ್ಟ್ ಇಂಪಾರ್ಟೆಂಟು. ಆಲ್ರೆಡಿ ಈ ಒಂದು ವಿಡಿಯೋನ ನನ್ನ ಚಾನಲಲ್ಲಿ ಒಂದು 10 ವಿಡಿಯೋಗಳ ಟ್ರಿಕ್ಸ್ಗಳಲ್ಲಿ 2 ವಿಡಿಯೋಗಳನ್ನು ಮಾಡಿದ್ದೀನಿ, 10 20 ಟ್ರಿಕ್ಸ್ಗಳನ್ನು ಮಾಡಿದ್ದೀನಿ. ಸೊ ಆ ವಿಡಿಯೋಗಳಲ್ಲಿ ಹಾಕಿದ್ದೀನಿ. ಬಟ್ ಇದನ್ನು ಸಪ್ರೇಟಾಗಿ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, TETಗೆ ಈ ಒಂದು ವಿಷಯದಲ್ಲಿ ಒಂದು ಮಾರ್ಕ್ಸು ಫಿಕ್ಸ್ ಇದೆ. ಸೊ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಟ್ರಿಕ್ಸ್ ನೋಡಿ, ಮೊದಲೇನಿದೆ ಅಂದರೆ, ಹಸಿ ಹಸಿ ಆಹಾರಕ್ಕೆ ಬೂದು ಗೊಬ್ಬರ ಹಾಕಿದೆ, ಯಾರ್ದೋ ಈ ನೀಲಿ ಮೀನು ಶ್ವೇತ ಹಾಲು ಕುಡಿದಿದೆ, ರಜತ್ ಮೊಟ್ಟೆ ಕೊಟ್ಟಿದೆ, ಇದು ಹಳದಿ ತೈಲಣ್ಣ, ಪಿಂಕ್ ಈರುಳ್ಳಿ ಹಾಕಣ್ಣ, ಕೆಂಪು ಟೊಮೆಟೊ ಪ್ಲಸ್ ಸುವರ್ಣ ಹಣ್ಣು ಮಿಕ್ಸು ಮಾಡಣ್ಣ, RNR ಹತ್ತಿ ಕಪ್ಪು ಕಲ್ಲಿದ್ದಲಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಣ್ಣ. ಸೊ ಒಂದು ಸಾಂಗ್ ಇದೆ, ಆ ಸಾಂಗಿಗೆ ಸಂಬಂಧಿಸಿದಂತೆ ರಿದಮನ್ನು ಕೂಡಿಸಿದ್ದೀನಿ ಇದರಲ್ಲಿ. ನೋಡಿ, ಮೊದಲು ನೋಡಿ, ಹಸಿ ಹಸಿ ಆಹಾರಕ್ಕೆ ಬೂದು ಗೊಬ್ಬರ ಹಾಕಿದೆ. ಹಸಿ ಹಸಿ ಆಹಾರ ಅಂತಂದರೆ ಹಸಿರು ಕ್ರಾಂತಿ, ಆಹಾರದಲ್ಲಿ ಆಗಿರುವಂಥ ಒಂದು ಕ್ರಾಂತಿ, ಆಹಾರ ಧಾನ್ಯದಲ್ಲಿ ಆಗಿರುವಂಥ ಕ್ರಾಂತಿ. ಬೂದು ಗೊಬ್ಬರ ಹಾಕಿದೆ, ಇಲ್ಲಿ ಬೂದು ಗೊಬ್ಬರ ನೋಡ್ರಿ, ಬೂದು ಕ್ರಾಂತಿ ರಸಗೊಬ್ಬರಕ್ಕೆ ಸಂಬಂಧಿಸಿದಂತೆ ಆಗಿದೆ. ಆಮೇಲೆ ಯಾರ್ದೋ ಈ ನೀಲಿ ಮೀನು, ನೀಲಿ ಮೀನು, ನೀಲಿ ಕ್ರಾಂತಿ ಮೀನು ಉತ್ಪಾದನೆಗೆ ಸಂಬಂಧಿಸಿದಂಥ ಉತ್ಪಾದನೆ, ಸಾಗರ ಜೀವಿಗಳಿಗೆ ಸಂಬಂಧಿಸಿದಂಥ ಒಂದು ಉತ್ಪಾದನೆ. ಶ್ವೇತ ಹಾಲು ಕುಡಿದ, ಶ್ವೇತ ಹಾಲು ಅಂತಂದರೆ ಶ್ವೇತ ಕ್ರಾಂತಿ, ಹಾಲಿಗೆ ಸಂಬಂಧಿಸಿದಂಥ ಒಂದು ಕ್ರಾಂತಿಯಾಗಿದೆ. ರಜತ ಮೊಟ್ಟೆ ಕೊಟ್ಟಿದೆ ಅಂದರೆ ರಜತ ಅನ್ನೋದು ಕ್ರಾಂತಿ ಏನಿದೆ, ರಜತ ಕ್ರಾಂತಿ ಮೊಟ್ಟೆಗೆ ಸಂಬಂಧಿಸಿದಂಥ ಒಂದು ಕ್ರಾಂತಿಯಾಗಿದೆ. ಆಮೇಲೆ ನೋಡಿ, ಇದು ಹಳದಿ ತೈಲನ ನೋಡಿ, ಹಳದಿ ತೈಲ, ಹಳದಿ ಕ್ರಾಂತಿ ಖಾದ್ಯ ತೈಲಕ್ಕೆ ಸಂಬಂಧಿಸಿದಂಥ ಒಂದು ಕ್ರಾಂತಿಯಾಗಿದೆ. ಇನ್ನು ನೋಡಿ, ಪಿಂಕ್ ಈರುಳ್ಳಿ ಹಾಕಣ್ಣ, ಪಿಂಕ್ ನೋಡಿ, ಪಿಂಕ್ ಕ್ರಾಂತಿ ಈರುಳ್ಳಿಗೆ ಸಂಬಂಧಿಸಿದಂಥ ಒಂದು ಕ್ರಾಂತಿಯಾಗಿದೆ. ಇದನ್ನು ಡೈಲಿ ಫ್ರೆಂಡ್ಸ್ ಒಂದು 2-3 ಸತಿ ಖಾಲಿ ಇದ್ದಾಗ, ಏನೋ ವರ್ಕ್ ಮಾಡ್ತಾ ಇದ್ದಾಗ ಈ ಥರ ಹಾಡು ಹಾಡ್ಕೋತಾ ಇದ್ದರೆ ನಿಮಗೆ ಇದು ಕಂಪ್ಲೀಟಾಗಿ ನೆನಪಿನಲ್ಲಿ ಉಳಿಯುತ್ತೆ. ಮತ್ತೆ ಮತ್ತೆ ಓದೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಇಂಪಾರ್ಟೆಂಟ್ ಟಾಪಿಕ್ಕು, ಜಾಸ್ತಿ ಎಕ್ಸಾಮ್ ಕೇಳುವಂಥ ಒಂದು ಟಾಪಿಕ್ಗಳನ್ನು ನೀವು ಜಾಸ್ತಿ ಓದೋದಕ್ಕಿಂತ ಈ ಥರ ಟ್ರಿಕ್ ಮಾಡಿ ಒಂದು 4-5 ಸರಿ ಓದಿ ಟ್ರಿಕ್ ಮಾಡಿ ಈ ಥರ ಹಾಡಿನ ಮುಖಾಂತರ ನೆನಪು ಇಟ್ಕೊಂಡ್ರೆ ನಿಮಗೆ ಆ ಒಂದು ಟಾಪಿಕನ್ನು ಮತ್ತೆ ಓದೋ ಅವಶ್ಯಕತೆ ಬರೋದಿಲ್ಲ. ಜಸ್ಟ್ ಇದೊಂದು ಹಾಡನ್ನು ನೆನಪು ಮಾಡಿಕೊಂಡ್ರೆ ಇದನ್ನು ಈಸಿಯಾಗಿ ನೀವು ಎಕ್ಸಾಮಲ್ಲಿ ಆನ್ಸರ್ ಮಾಡ್ಬೋದು. ನೋಡಿ, ಕೆಂಪು ಟೊಮೆಟೊ, ಕೆಂಪು ಟೊಮೆಟೊ ಪ್ಲಸ್ ಸುವರ್ಣ ಹಣ್ಣಿದೆ. ಇಲ್ಲಿ ಫಸ್ಟಿಗೆ ಕೆಂಪು ಟೊಮೆಟೊ ಅಂದರೆ ಕೆಂಪು ಕ್ರಾಂತಿ ಏನಿದೆ, ಟೊಮೆಟೊ ಕ್ರಾಂತಿಗೆ, ಟೊಮೆಟೊದಲ್ಲಿ ಆಗಿರುವಂಥ ಒಂದು ಕ್ರಾಂತಿ ಕೆಂಪು ಕ್ರಾಂತಿ ಅಂತ ಅಂತೀವಿ. ಸುವರ್ಣ ಹಣ್ಣು ಮಿಕ್ಸ್ ಮಾಡೋಣ ಅಂತಿದೆ. ಸುವರ್ಣ ಹಣ್ಣು ನೋಡಿ ಫ್ರೆಂಡ್ಸ್, ಸುವರ್ಣ ಕ್ರಾಂತಿ ಅಂದರೆ ತರಕಾರಿ ಮತ್ತು ಹಣ್ಣು ಸಂಬಂಧಿಸಿದಂತೆ ಒಂದು ಕ್ರಾಂತಿ ಇದೆ, ಅವುಗಳಿಗೆ ಸಂಬಂಧಿಸಿದಂಥ ಒಂದು ಸುವರ್ಣ ಕ್ರಾಂತಿ ತರಕಾರಿ ಹಣ್ಣಿಗೆ. ಇನ್ನು ರಜತ ನಾರು, ರಜತ ನಾರು ಇಲ್ಲಿ RNR ಅಂತ ಮಾಡಿದ್ದೀನಿ ಫ್ರೆಂಡ್ಸ್. RNR ಅಂತಂದರೆ ರಜತ ನಾರು, ಆರ್ ರ ಅದಿದೆ ನಾರು, RNR ಈ ಥರ ಮಾಡಿದೆ. RNR ಹತ್ತಿ, ಹತ್ತಿ ಅಂತಂದರೆ ಹತ್ತಿಗೆ ಸಂಬಂಧಿಸಿದಂಥ ಕ್ರಾಂತಿ ರಜತ ನಾರು ಕ್ರಾಂತಿ.
ಹತ್ತಿ ನಾರಿರುತ್ತೆ, ಸೊ ಅದಕ್ಕೆ ರಜತ ನಾರಾಗುತ್ತೆ. ಕಪ್ಪು ಕಲ್ಲಿದ್ದಲಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚೋಣ. ಕಪ್ಪು ಕ್ರಾಂತಿ ಕಲ್ಲಿದ್ದಲು ಮತ್ತು ಪೆಟ್ರೋಲ್ಗೆ ಸಂಬಂಧಿಸಿದಂಥ ಒಂದು ಕ್ರಾಂತಿಯಾಗಿದೆ. ಸೊ ಟೋಟಲಾಗಿ ನೋಡಿ ಯಾವ ರೀತಿ ಓದಬೇಕು, ಬೈಹಾರ್ಟ್ ಮಾಡಬೇಕಂದ್ರೆ, ಹಸಿ ಹಸಿ ಆಹಾರಕ್ಕೆ ಬೂದುಗೊಬ್ಬರ ಹಾಕಿದೆ, ಯಾರ್ದೋ ಈ ನೀಲಿ ಮೀನು ಶ್ವೇತ ಹಾಲು ಕುಡಿದಿದೆ, ರಜತ್ ಮೊಟ್ಟೆ ಕೊಟ್ಟಿದೆ, ಇದು ಹಳದಿ ತೈಲಣ್ಣ, ಪಿಂಕ್ ಈರುಳ್ಳಿ ಹಾಕಣ್ಣ, ಕೆಂಪು ಟೊಮೆಟೊ ಪ್ಲಸ್ ಸುವರ್ಣ ಹಣ್ಣು ಮಿಕ್ಸು ಮಾಡಣ್ಣ, RNR ಹತ್ತಿ ಕಪ್ಪು ಕಲ್ಲಿದ್ದಲಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಣ್ಣ. ಇದನ್ನು ದಿನಕ್ಕೆ ಒಂದು ನಾಲ್ಕೈದು ಸಾರಿ ಬೈಹಾರ್ಟ್ ಮಾಡಿದ್ರೆ ಈಸಿಯಾಗಿ ಬರುತ್ತೆ. ಆಮೇಲೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಸಂಬಂಧಿಸಿದಂತೆ ಏನಿದರ ಜನಕರೇನು ಬರ್ತಾರೆ ಅಂದರೆ ಈ ಒಂದು ಕ್ರಾಂತಿಯ ಜನಕರು, ಅದರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಟ್ರಿಕ್ಕನ್ನು ಮಾಡಿ ಹಾಕ್ತೀನಿ. ಮತ್ತು ನಿಮಗೆ ಯಾವ ವಿಷಯದಲ್ಲಿ ಟ್ರಿಕ್ ಮಾಡಬೇಕು ಅಂತೇಳಿ ನಿಮ್ಗೆ ಬೇಕಾಗಿದೆ ಆ ಟಾಪಿಕನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಸಂಬಂಧಿಸಿದಂಥ ನಾನು ಟ್ರಿಕ್ಕನ್ನು ಮಾಡಿ ಹಾಕ್ತೀನಿ ಅಂತ ಹೇಳ್ತಾ, ಮತ್ತೇನಾದರೂ ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಇಷ್ಟ ಆದರೆ. All the best friends, have a great year friends.